O que é que você está fazendo? Ele está o cara, né? está fazendo,

ವರ್ಷ ಈ ಜಾಗದಿಂದ ಒಂದು ಸಾರ್ವಜನಿಕ ಗಣೇಶೋತ್ಸವ ಪ್ರಾರಂಭ ಆಗುತ್ತೆ ಕಳೆದ ವರ್ಷವೂ ಭಾಳ ಅದ್ದೂರಿಯಿಂದ ಸುಮಾರು ಒಂದು ಅರವತ್ತು ಮೂರು ಗಣಪತಿಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗಿದ್ವಿ ಅಶೋಕ ರೋಡಲ್ಲಿ ಮೆರವಣಿಗೆಯನ್ನು ಮಾಡಿ ಸೈಜೂರ ರೋಡಲ್ಲಿ ಎಂಡ್ ಮಾಡಿ ಕೊನೆಗೆ ಅಲ್ಲಿಂದ ಹೋಗಿ ಶ್ರೀರಂಗಪಣ್ಣದಲ್ಲಿ ಅದನ್ನು ವಿಸರ್ಜನೆಯನ್ನು ಮಾಡಿದ್ವಿ ಇದು ಇಪ್ಪತ್ತೊಂದು ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಅನೇಕರು ಇದ್ರದ್ದು ಪರಿಶ್ರಮ ಅನೇಕರು ಮಾಡಿದ್ದಾರೆ ಇದಕ್ಕೆ ಇದು ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಹತ್ತಾರು ಸಾವಿರಗಳ ಜನ ಆ ಕಾರ್ಯಕ್ರಮದಲ್ಲಿ ಸೇರ್ತಾರೆ ನಮ್ಮ ಮೈಸೂರಿನ ಮಹಾರಾಜರಾಗಿರ್ತಕ್ಕಂಥ ಸಂಸದರಾದ ಯದುವೀರ್ ಒಡೆಯರ್ ಅವರು ಇರ್ತಾರೆ ನಾಗೇಂದ್ರ ಅವರು ಇರ್ತಾರೆ ಶ್ರೀವತ್ಸ ಅವರು ಇರ್ತಾರೆ ಮತ್ತು ಪ್ರತಾಪ್ ಸಿಂಹ ಅವರು ಇರ್ತಾರೆ ಹಾಗೂ ನಮ್ಮೆಲ್ಲ ಅನೇಕ ನಾಯಕರುಗಳು ಇದ್ರ ಜೊತೆಯಲ್ಲಿ ಸೇರ್ತಾರೆ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಒಂದು ಒಂದು ಮಾತನ್ನು ಹೇಳ್ತಾರೆ ಹಿಂದೂ ಎದ್ದರೆ ದೇಶ ಎದ್ದಿತ್ತು ಅನ್ನುವ ಹಾಗೆ ಹಿಂದೂ ಎದಳುವ ಅಗತ್ಯ ಇದೆ ನಮಗೆಲ್ಲರಿಗೂ ಗೊತ್ತಿದೆ ಹಿಂದೂಗಳ ಮೇಲೆ ಏನೇನು ಅನಾಚಾರಗಳನ್ನು ಮಾಡ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ ಹಾಗಾಗಿ ಇದೊಂದು ಸದಾವಕಾಶ ನಾವೆಲ್ಲ ಹಿಂದೂಗಳು ಜಾತಿ ಭೇದವನ್ನು ಮರೆತು ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಒಟ್ಟಿಗೆ ಗೂಡಿ ಈ ಸಾರ್ವಜನಿಕ ಗಣೇಶೋತ್ಸವದ ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡುವುದರ ಮುಖಾಂತರ ನಾವೆಲ್ಲ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ ಅಂತೇಳಿ ನಾನು ಯುವಕರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ ಬನ್ನಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ನಾನು ಪ್ರಾರ್ಥಿಸ್ತೇನೆ ನಮಸ್ಕಾರ ಮಾ ಗಣಪತಿ ಹಬ್ಬ ಮುಗ್ದಿದೆ ಈಗೆಲ್ಲರೂ ಇನ್ನೊಂದು ವಿಶೇಷವಾದ ಹಬ್ಬ ಅಂದರೆ ಹಿಂದೂಗಳಿಗೆ ನಾವು ಸಾಮೂಹಿಕ ಮೆರವಣಿಗೆ ಮಾಡ್ತಾಯಿದ್ವಿ ಗಣೇಶ ವಿಸರ್ಜನೆ ಮಾಡ್ತಾಯಿದ್ದೀವಿ ಕಳೆದ ಇಪ್ಪತ್ತೊಂದು ವರ್ಷದಿಂದನೂ ಈ ಕಾರ್ಯಕ್ರಮ ಮಾಡ್ಕೊಬರ್ತಾಯಿದ್ವಿ ವರ್ಷ ವರ್ಷ ಹೆಚ್ಚು ತರುಣರು ಎಷ್ಟು ಹಿಂದೂಗಳು ಮತ್ತು ಹೆಚ್ಚು ಮಂಡಳಿಗಳು ಆಸಕ್ತಿ ಹೊತ್ತಿ ನಮಗೆ ಸ್ವತಃ ಅವರೇ ಖರ್ಚಿನಲ್ಲಿ ಅವರೇ ಬಂದು ಈ ಮೆರವಣಿಗೆಯಲ್ಲಿ ಶೋಭೆ ತರುವಂಥ ಕೆಲಸ ಮಾಡ್ತಾಯಿದ್ದಾರೆ ನಿರಂತರ ನಡೀತೈತೆ ಅದಕ್ಕೋಸ್ಕರ ಆ ಮಂಡಳಿಗಳಿಗೆ ಮತ್ತು ಹಿಂದೂ ತರುಣರುಗಳಿಗೆ ಈಗ ಆಲ್ರೆಡಿ ಬರೋದಕ್ಕೆ ಸ್ವಾಗತನ ತೋರಣ ಕಟ್ಟಿ ಅವರಿಗೆಲ್ಲ ಸ್ವಾಗತ ಮಾಡ್ತಾಯಿದ್ವಿ ನಾಳೆ ಕರೆಕ್ಟಾಗಿ ಎರಡು ಗಂಟೆಗೆ ನಮ್ಮ ಸಭಾ ಕಾರ್ಯಕ್ರಮ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮೂಲಗಳಿಂದ ಬಂದು ಈ ಕಾರ್ಯಕ್ರಮನ ನಿಮ್ಮ ಕಾರ್ಯಕ್ರಮ ಇದು ಹೆಚ್ಚು ಗಣಪತಿ ಕೋಗೋಬಂದು ಈ ಮೆರವಣಿಗೆಯಲ್ಲಿ ಸೇರಿಸಿ ಶೋಭೆ ತರಲಿ ಅಂತ ಹೇಳಿ ಈ ಮೂಲಕ ತಮ್ಮ ಮೂಲಕ ಬೇಡ್ಕೊತೀವಿ ಪ್ರತಿ ವರ್ಷದಂತೆ ಈ ವರ್ಷವೇ ಮೈಸೂರಿನಲ್ಲಿ ಸಾಮೂಹಿಕ ಸಾರ್ವಜನಿಕ ಮೆರವಣಿಗೆಯನ್ನು ಇದ್ದೀವಿ ವಿಘ್ನೇಶ್ವರ ಎಲ್ಲ ಬಡಾವಣೆಗಳಿಂದ ಬರ್ತಾ ಇದ್ದಾರೆ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಸಮಾಜದ ನಮ್ಮ ಹಿಂದೂ ಬಾಂಧವರು ಒಟ್ಟಾಗಿ ಸೇರಬೇಕಂತೇಳಿ ನಾವು ಒಂದು ಈ ಒಂದು ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ಹಾಗಾಗಿ ಎಲ್ಲ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಮೆರುಗನ್ನು ತರಬೇಕು ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಅವರು ಕೂಡ ಈ ಒಂದು ಇದೇ ರೀತಿ ಕಾರ್ಯಕ್ರಮಗಳನ್ನು ಅವರವರ ಬಡಾವಣೆಗಳಲ್ಲಿ ಎಲ್ಲ ಹೆಚ್ಚಾಗಿ ಮಾಡಬೇಕಂತೇಳಿ ತಿಳಿಸ್ತೀನಿ ನಮ್ಮ ಈ ಸಭಾ ಕಾರ್ಯಕ್ರಮ ಈ ಬಾರಿ ವೀರನ್ಗೆರೆಯಲ್ಲೇ ಮಾಡ್ತಾಯಿದ್ದೀವಿ ಪ್ರತಿ ವರ್ಷ ನಾವು ಅಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಇದ್ದೋ ಅಲ್ಲಿ ಕಾರಣಾಂತರದಿಂದ ನಾವು ಈ ಬಾರಿ ಇಲ್ಲೇ ಮಾಡೋಣ ಒಂದು ಚೆನ್ನಾಗಿ ಮಾಡೋಣ ಎಲ್ಲ ವಿಷಯಗಳು ಏನು ನಮ್ಮ ಹಿರಿಯರು ಬಂದು ನಮಗೆ ಬೋಧಿಕನ್ನು ಕೊಡ್ತಾರೆ ಅದನ್ನು ಪ್ರತಿಯೊಬ್ಬರಿಗೂ ತಲುಪಬೇಕಂತೇಳಿ ನಾವು ಈ ಒಂದು ಭಾಗದಲ್ಲಿ ಇಲ್ಲೇ ನಮ್ಮ ವೀರನಗೆರೆ ವಿಘ್ನೇಶ್ವರ ದೇವಸ್ಥಾನದ ಮುಂದೆನೇ ನಾವು ಹಮ್ಮಿಕೊಂಡಿದ್ದೀವಿ ಈ ಬಾರಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ಇದೆಲ್ಲ ಕಾರ್ಯಕ್ರಮ ಎಲ್ಲ ನಮ್ಮ ಸಮಾಜದ ಮೆರವಣಿಗೆ ನಮ್ಮ ವೀರನಗೆರೆ ವೀರಾಂಜನೇಯ ವೀರನ ಗಣಪತಿ ದೇವಸ್ಥಾನದಿಂದ ಅಶೋಕ ರಸ್ತೆ ಮಾರ್ಗದಲ್ಲಿ ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅದಾದ ನಂತರ ನಮ್ಮ ಗಾಂಧಿ ಸ್ಕ್ವಯರು ಅದೇ ಮಾರ್ಗದಾಗಿ ನಮ್ಮ ಸಹಜೀರ ರಸ್ತೆಯಲ್ಲಿ ಹೋಗುತ್ತೆ ಅದಾದ ನಂತರ ಅರಸು ರಸ್ತೆಯಲ್ಲಿ ಕ ಕೊನೆಯಲ್ಲಿ ಮುಕ್ತಾಯ ಆಗುತ್ತೆ